Belagavi ಪಶುಪಾಲನೆ ಮತ್ತು ಪಶುವೈದ್ಯ ಸೇವಾ ಇಲಾಖೆ ಸವದತ್ತಿ, ಪಶು ಚಿಕಿತ್ಸಾಲಯ ಇಂಚಲ ಇವರವುಗಳ ಒಂದು ಸಂಯುಕ್ತ ಆಶ್ರಯದಲ್ಲಿ ಇವತ್ತಿನ ದಿವಸ ಇಂಚಲ ಗ್ರಾಮದಲ್ಲಿ ಆರೋಗ್ಯವಂತ ಕರುಗಳ ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಎಲ್ಲ ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮದ ಒಂದು ಸದುಪಯೋಗವನ್ನು ಪಡ್ಕೋಬೇಕಂತ ವಿನಂತಿಸ್ಕೊಳ್ತೇನೆ. ಏನಿದ್ರ ಉದ್ದೇಶ, ಯಾಕೆ ನಾವು ಈ ಥರ ಕರುಗಳನ್ನು ಪ್ರದರ್ಶನ ಕಾಲ ಕಾಲಕ್ಕೆ ಬೇರೆ ಬೇರೆ ಹಳ್ಳಿಗಳಲ್ಲಿ ಹಾಕಿಕೊಳ್ತೀವಿ ಅಂತಂದರೆ, ತಮಗೆಲ್ಲ ಗೊತ್ತಿರೋ ಹಾಗೆ ಹೈನೋದ್ಯಮ ಇತ್ತೀಚಿನ ದಿನಗಳಲ್ಲಿ ಒಂದು ಮುಖ್ಯ ಉದ್ಯಮವಾಗಿ ಹೊರಹೊಮ್ತಾ ಇದೆ. ಈ ಕರುಗಳ ಪ್ರದರ್ಶನ ಮಾಡೋದ್ರಿಂದ ತಮಗೆಲ್ಲ ಗೊತ್ತಿರುವ ಹಾಗೆ ಕರು ಹುಟ್ಟಿದ ಮೇಲೆ ಇಂದಿನ ಕರುವೇ ನಾಳಿನ ಹಸು, ಇಂದಿನ ಕರುವೇ ಮುಂದಿನ ಹಸು ಅನ್ನತಕ್ಕಂಥ ಧ್ಯೇಯವಾಕ್ಯದೊಂದಿಗೆ ಇವತ್ತು ಕರ್ನಾಟಕ ಸರ್ಕಾರದವರು ಕರುಗಳನ್ನು ಚೆನ್ನಾಗಿ ಪಾಲನೆ ಪೋಷಣೆ ಮಾಡಿದರೆ ಅವು ಬಹಳ ಬೇಗನೆ ಗರ್ಭ ಬೆದಿಗೆ ಬಂದು, ಬೆದಿಗೆ ಬಂದ ಮೇಲೆ ಭಾಳ ಬೇಗನೆ ಬೆದಿಗೆ ಬರೋದಲ್ದೇ ಅವು ಗರ್ಭ ಕಟ್ಟಿ ಬೇಗ ಫಲವನ್ನು ಕೊಡ್ತವೆ. ಮತ್ತು ಅವುಗಳ ಉತ್ಪತ್ತಿ, ಪ್ರೊಡಕ್ಟಿವ್ ಲೈಫ್ ಅಂತ ಹೇಳ್ತೀವಿ, ಒಂದು ಉತ್ಪತ್ತಿ ಜೀವನಾವಧಿ ಹೆಚ್ಚು ರೀತಿಯಲ್ಲಿ ಆಗೋದಕ್ಕೆ ಸಾಧ್ಯ. ಯಾವಾಗ ಅಂತಂದರೆ ಅವು ದೊಡ್ಡ ಆದಮೇಲೆ ನಾವು ಪಾಲನೆ ಪೋಷಣೆ ಮಾಡಬಾರ್ದು. ಕರುಗಳು ಇದ್ದಾಗನೇ ಅವಕ್ಕನ್ನ ಪಾಲನೆ ಪೋಷಣೆ ಸರಿಯಾದ ರೀತಿಯಲ್ಲಿ ನಾವು ನಿರ್ವಹಣೆ ಮಾಡಿದರೆ ಅವುಗಳ ಒಂದು ಪ್ರೊಡಕ್ಟಿವ್ ಲೈಫ್ ಹೆಚ್ಚಿನ ಒಂದು ರೀತಿಯಲ್ಲಿ ನಾವು ಪಡ್ಕೋಬೋದು. ಮತ್ತು ರೈತರಿಗೆ ತಮಗೆಲ್ಲ ಗೊತ್ತಿರಬೇಕು, ಈಗ ನಾವು ಸುಮಾರು 9 ಪ್ರೈಸ್ಗಳು ಎಮ್ಮೆ ತಳಿಗಳಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್, ಆಮೇಲೆ ಮಿಶ್ರ ತಳಿ ಆಕಳುಗಳಲ್ಲಿ ಫಸ್ಟು, ಸೆಕೆಂಡ್, ಥರ್ಡ್, ಮತ್ತು ನಾಟಿ ಅಂದರೆ ಕಿಲಾರಿ ಇವುಗಳಲ್ಲಿ 1, 2, 3. ಎಲ್ಲರಿಗೂ ಪ್ರೈಸ್ ಅಂತೂ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಯಾರು ಚಲೋತ್ನಾಗೆ ಒಳ್ಳೆಯ ರೀತಿಯಲ್ಲಿ ನಿರ್ವಹಣೆ ಮಾಡ್ತಾರೆ ಅವ್ರಿಗೆ ಪ್ರೈಸ್ ಸಿಗುತ್ತೆ. ಸಿಕ್ಕೋರಿಗೆ ಏನು ಒಂದು ಹುಮ್ಮಸ್ಸ, ಅವ್ರು ಕಷ್ಟಪಟ್ಟು ಶ್ರಮಪಟ್ಟು ಕರುಗಳನ್ನ ಸಾಕಿದ್ದಕ್ಕೆ ಅವ್ರಿಗೊಂದು ಪ್ರೈಸ್ ಸಿಕ್ಕಿರುತ್ತೆ. ಅದನ್ನು ಅವರು ಹಂಗೆ ಕಂಟಿನ್ಯೂ ಮಾಡ್ಕೊತ ಹೋಗ್ಬೇಕು. ಮತ್ತು ಅವರು ಯಾವ ಥರ ಶ್ರಮ ಪಟ್ಟಿರ್ತಾರಲ್ಲ ಅದನ್ನು ಅವರು ಬೇರೆ ರೈತರಿಗೆ ಮಾದರಿಯಾಗಿರ್ತಾರೆ. ಅಂದ್ರೆ ಅವರು ಕೂಡ ಅವ್ರ ಥರನೇ ಅವರು ಚೆನ್ನಾಗಿ ಸಾಕಬೇಕು. ಅವರು ಕೂಡ ಮುಂದಿನ ದಿನಗಳಲ್ಲಿ ಒಂದು ಚೆನ್ನಾಗಿ ಕರುಗಳನ್ನು ಪಾಲನೆ ಪೋಷಣೆ ಮಾಡಿ ಒಂದು ಪ್ರೈಸ್ ತೊಗೋಬೇಕು ಅನ್ನತಕ್ಕಂಥದ್ದು ಒಂದು ಉದ್ದೇಶ. ಇದು ಅವರಿಗೆ ಸಾಮಾಜಿಕವಾಗಿ ಗುರುತಿಸ್ಕೊಳ್ಳೋದಕ್ಕೆ ಒಂದು ಅನುಕೂಲ ಆಗುತ್ತೆ, ಯಾರಿಗೆ? ಪ್ರೈಸ್ ಬಂದವರಿಗೆ. ಮತ್ತು ಇದು ಒಂದು ಉಪಯೋಗ ಆದರೆ ಇನ್ನೊಂದು ಆರ್ಥಿಕವಾಗಿಯೂ ಕೂಡ ಅವರಿಗೆ ಹೆಚ್ಚಿನ ಒಂದು ಲಾಭ ಆಗುತ್ತೆ. ಯಾವ ರೀತಿ ಅಂದ್ರೆ ನಾನು ಆಗಲೇ ಹೇಳಿದೆ, ಭಾಳ ಚೆನ್ನಾಗಿ ಕರುಗಳ ಪಾಲನೆ ಪೋಷಣೆ ಮಾಡಿದಾಗ ಭಾಳ ಬೇಗನೆ ಅವು ಬೆದಿಗೆ ಬರ್ತವೆ. ಬೇಗನೆ ಬೆದಿಗೆ ಬರೋದಲ್ಲದೆ ಭಾಳ ಬೇಗನೆ ಕಟ್ಟೋದಕ್ಕೂ ತುಂಬ ಹೆಲ್ಪ್ ಆಗುತ್ತೆ.
ಅಂದರೆ ಬೇಗ ಫಲ ಕೊಡ್ತವೆ ಮತ್ತು ಹೆಚ್ಚಿನ ಒಂದು ಪ್ರೊಡಕ್ಟಿವ್ ಲೈಫ್ ಬರುತ್ತೆ. ಹೀಗೆ ಕರುಗಳ ಸಾಕಿದವರಿಗೆ ಅಥವಾ ಪ್ರೈಸ್ ಬಂದವರಿಗೆ ಎರಡು ಥರ ಲಾಭ. ಒಂದನೇದು ಸಾಮಾಜಿಕವಾಗಿ ಅವ್ರು ಗುರುತಿಸ್ಕೊಳ್ತಾರೆ, ಎರಡನೇದು ಅವ್ರಿಗೆ ಆರ್ಥಿಕವಾಗಿ ಹೆಚ್ಚಿನ ಒಂದು ಲಾಭವನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಉಳಿದವರಿಗೆ ಯಾರು ಪ್ರೈಸ್ ತೊಗೊಂಡಿರ್ತಾರಲ್ಲ ಅವರು ಮಾದರಿಯಾಗಿ ಅವ್ರ ಥರ ನಾವು ಸಾಕಬೇಕು, ಅವ್ರ ಥರ ನಾವು ಚೆನ್ನಾಗಿ ನಿರ್ವಹಣೆ ಮಾಡಬೇಕು, ಅವ್ರ ಥರನೇ ನಾವು ಕಾಲ ಕಾಲಕ್ಕೆ ಕರುಗಳಿಗೆ ಜಂತಿನ ಔಷಧ ಹಾಕಬೇಕು. ಹೀಗೆ ಒಟ್ಟಾರೆಯಾಗಿ ಹೈನೋದ್ಯಮದಲ್ಲಿ ಹೆಚ್ಚಿನ ಒಂದು ಲಾಭ ಪಡಿಬೇಕು ಅಂತಂದರೆ ನಾವು ಏನು ಮಾಡ್ತೀವಿ ಅಂತಂದರೆ ಈ ಥರ ಕರುಗಳ ಪ್ರದರ್ಶನ ಎಲ್ಲ ಹಳ್ಳಿಗಳಿಗೆ ಹಾಕೋತೀವಿ. ಇಲ್ಲಿ ಕೇವಲ ಪ್ರೈಸ್ ಫಸ್ಟ್ ಸೆಕೆಂಡ್ ಏನು ಕೊಡ್ತೀವಲ್ಲ ಅವ್ರಿಗೆ ಅಷ್ಟೇ ಅಲ್ಲದೆ ಏನೇನು ಫಲಾನುಭವಿಗಳದಾರೆ, ಯಾರ್ಯಾರು ಈ ಕಾರ್ಯಕ್ರಮದಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ ಅವ್ರೆಲ್ರಿಗೂ ಕೂಡ ಟಾನಿಕ್ ಔಷಧ ಆಗಿರ್ಬೋದು, ಟಾನಿಕ್ ಪುಡಿ ಆಗಿರ್ಬೋದು, ಮತ್ತು ಒಂದು ಬುಟ್ಟಿ, ಯಾರಿಗೆ ಅಸಮಾಧಾನ ಆಗಬಾರ್ದು ಬಂದಿದ್ದಕ್ಕೆ ಅವ್ರಿಗೆ ಸಮಾಧಾನ ಆಗಬೇಕು ಅನ್ನೋ ದೃಷ್ಟಿಯಿಂದ, ಮತ್ತು ಬೇರೆ ಬೇರೆ ಜಂತಿನ ಔಷಧ, ಆಮೇಲೆ ಜಂತಿನ ಔಷಧನ ಕೂಡ ಕರುಗಳಿಗೆ ಕಾಲ ಕಾಲಕ್ಕೆ ಹಾಕಬೇಕು ಅನ್ನೋ ಉದ್ದೇಶದಿಂದ ಜಂತಿನ ಔಷಧನ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಕೊಡ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಕುರಿಗಳು ಸಾಕೋರಿದ್ರೆ ಅವರಿಗೂ ಕೂಡ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಕುರಿಗಳ ಜಂತಿನ ಔಷಧವನ್ನು ಕೊಡ್ತಾ ಇದ್ದೀವಿ. ಮತ್ತು ಮೇವಿನ ಕಿರುಪೊಟ್ಟಣ ಅಂದ್ರೆ ಮೇವು ಬೆಳೆಯೋದಕ್ಕೆ, ಮೇವು ಬೆಳೆದವಕ್ಕನ್ನ ಬೆಳೆದು ತಮ್ಮ ಹಸುಗಳಿಗೆ ಆಗಿರ್ಬೋದು ದನಗಳಿಗೆ ಆಗಿರ್ಬೋದು ಹಾಕೋದಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಮೇವಿನ ಕಿರುಪೊಟ್ಟಣೂ ಕೂಡ ಈ ಒಂದು ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಕೊಡ್ತಾ ಇದ್ದೀವಿ.
ಸರ್ಕಾರದಿಂದ ಉತ್ತೇಜನ, ನಿಮ್ಮ ಇಲಾಖೆಯಿಂದ ಏನಾರ ಅನುಕೂಲ ಆಗುವಂಥ ದೃಷ್ಟಿಕೋನದೊಳಗೆ ಏನಾರ ಅವಶ್ಯಕ ಏನಾರ ಅಂತ ಉತ್ತೇಜನ ಕೊಡುವಂಥ ಪ್ರೋಗ್ರಾಮ್ಗಳು ಅದಾವ ಅದು ಯಾವ್ದು ಸರ್?
ಅದಾವಲ್ಲ. ಈಗ ಒಂದೇದು ಇದು ಕರುಗಳ ಪ್ರದರ್ಶನ, ಇನ್ನೊಂದು national livestock national NLM ಅಂತ ಐತಿ, ನ್ಯಾಷನಲ್ ಲೈವ್ ಸ್ಟಾಕ್ ಮಿಷನ್ ಒಳಗೆ.
ಜಾನುವಾರು sir.
ಅದರಲ್ಲಿ ಜಾನುವಾರುಗಳಿಗೆ ಉಚಿತ ಅನ್ನೋದಕ್ಕಿಂತ ಕಡಿಮೆ ಬಡ್ಡಿ ದರದಲ್ಲಿ ಅವ್ರೇನು ಪ್ರೀಮಿಯಂ ತುಂಬ್ತಾರಲ್ಲ, ಕಡಿಮೆ ಆ ಪ್ರೀಮಿಯಂ ತುಂಬೋದ್ರೊಳಗೆ ಗೌರ್ಮೆಂಟ್ ವತಿಯಿಂದ ಸಬ್ಸಿಡಿ ಐತಿ. ಅದನ್ನು ಅಕಾಲಿಕವಾಗಿ ಸಪೋಸ್ ಏನಾದರೂ ದನಗಳು ಸತ್ತು ಅಂತಂದರೆ ಅವ್ರು 50,000ರಿಂದ 70,000 ತನಕ ಅವರು ಇನ್ಶೂರೆನ್ಸ್ ಮಾಡಿಸ್ಬೋದು. ಹೀಗಾಗಿ ಸರ್ಕಾರದ ವತಿಯಿಂದ ಅಂದ್ರೆ ಸರ್ಕಾರದ ಪ್ರೀಮಿಯಮ್ದೊಳಗೆ ಸಬ್ಸಿಡಿ ಅವರು 30% ತುಂಬಬೇಕು, 70% ಸರ್ಕಾರ ತುಂಬತೈತಿ. ಅಕಾಲಿಕ ಏನೋ ಮರಣ ಹೊಂದಿದಾಗ ಇನ್ಶೂರೆನ್ಸ್ ಕಂಪ್ನಿಯಿಂದ ಅವ್ರಿಗೆ ಅಮೌಂಟ್ ಬರುತ್ತೆ ರೀ. TSP ಸರ್ಕಾರದ ವತಿಯಿಂದ SCP TSP ಕಾರ್ಯಕ್ರಮ ಕಾಲ ಕಾಲಕ್ಕೆ ನಡೀತಾ ಇರ್ತವೆ. ಅದು ಒಂದು ಆಯ್ಕೆ ಸಮಿತಿ ಅಂತಿರುತ್ತೆ, ಅದಕ್ಕೆ ಮಾನ್ಯ ಶಾಸಕರು ಅಧ್ಯಕ್ಷರಿರ್ತಾರೆ. ಅವ್ರ ಮುಖಾಂತರ ಸೆಲೆಕ್ಷನ್ ಮಾಡಿ ನಾವು ಫಲಾನುಭವಿಗಳನ್ನ ಆಯ್ಕೆ ಮಾಡಿ ಕೊಡ್ತಾರೆ, ಅವ್ರಿಗೆ ನಾವು ಅದು ಅನುಷ್ಠಾನ ಮಾಡ್ತೀವಿ. ಮನೆಗಳಿಗೇನೆ ಹೋಗಿ ನಾವು ಲಸಿಕೆಗಳನ್ನ ಹಾಕ್ತಕ್ಕಂಥ ಕಾರ್ಯಕ್ರಮ. ಈಗ ತಾವೆಲ್ಲ ಗೊತ್ತಿರ್ಬೋದು, ಎಲ್ಲರನ್ನು ಭಯಭೀತರನ್ನಾಗಿ ಮಾಡಿದಂಥ ರೋಗ ಚರ್ಮಗಂಟು ರೋಗ. ಸಾಕಷ್ಟು ಜಾನುವಾರುಗಳು ಮರಣ ಒಪ್ಪಿದವು. ಆ ಟೈಮ್ನಾಗ ಸರ್ಕಾರದವರು ಕೂಡ ಏನು ಮಾಡಿದ್ರು, ಎಲ್ಲ ಮರಣ ಹೊಂದಿದಂಥ ಜಾನುವಾರುಗಳಿಗೆ ಒಂದು ಪರಿಹಾರ ಧನವನ್ನು ಕೊಟ್ಟಿದ್ರು. ಎಲ್ಲನೂ ಸೆಟ್ಲ್ ಆಗಿದೆ ಆಲ್ಮೋಸ್ಟ್ 99%. ಯಾರು 850 ನಮ್ಮ ತಾಲೂಕಲ್ಲ ಸರ್, ನಮ್ಮ ತಾಲೂಕಿನ ಸುಮಾರು 850 ಜಾನುವಾರುಗಳಿಗೆ ಒಂದು ಪರಿಹಾರ ಧನವನ್ನು ಆಲ್ರೆಡಿ ಅವರಿಗೆ ಮುಟ್ಟಿದೆ, ಡೈರೆಕ್ಟಾಗಿ ಅವ್ರ ಅಕೌಂಟಿಗೆ ಹಾಕಿದೆ, ರೈತರ ಒಂದು ಅಕೌಂಟಿಗೆ ಮುಟ್ಟಿದೆ. ಆಮೇಲೆ ಇದು ಹೆಂಗೆ ಚರ್ಮಗಂಟು ರೋಗ ಅನ್ನೋದು ತಮಗೆಲ್ಲ ಗೊತ್ತಿರುವ ಹಾಗೆ ಒಂದು ವೈರಾಣು ರೋಗ. ಅದು ಬರದೇ ಇರುವ ಹಾಗೆ ಮುಂಜಾಗ್ರತವಾಗಿ ರೈತರ ಮನೆ ಬಾಗಿಲಿಗೆ ನಮ್ಮ ಇಲಾಖೆ ಸಿಬ್ಬಂದಿಗಳು ಹೋಗಿ ಲಸಿಕೆಗಳನ್ನು ಹಾಕ್ತಕ್ಕಂಥ ಕಾರ್ಯಕ್ರಮ ಒಂದು LSD ಆಗಿರ್ಬೋದು, ಕಾಲು ಬಾಯಿ ಬೇನೆ ಆಗಿರ್ಬೋದು, ಚಪ್ಪೆ ಬೇನೆ ಆಗಿರ್ಬೋದು, ಗಂಟಲು ಬೇನೆ ಆಗಿರ್ಬೋದು, ಕುರಿಗಳಲ್ಲಿ PPR, ET ಮತ್ತು ಬ್ಲೂ ಟಂಗ್, ಹೀಗೆ 10 ಹಲವಾರು ರೋಗಗಳ ವಿರುದ್ಧ ಮುಂಜಾಗ್ರತವಾಗಿ ರೋಗ ಬಂದಾಗ ಒದ್ದಾಡೋದಕ್ಕಿಂತ ರೋಗ ಬರದೇ ಇರೋ ಮುಂಚಿತವಾಗಿಯೇ ಅವ್ರಿಗೆ ಒಂದು ಲಸಿಕೆಗಳನ್ನು ಹಾಕುವುದರ ಮುಖಾಂತರ ಅವುಗಳಲ್ಲಿ ರೋಗ ನಿರೋಧಕ ಶಕ್ತಿ ವೃದ್ಧಿಸುವುದರಿಂದ ಮುಂದಿನ ದಿನಗಳಲ್ಲಿ ರೋಗ ಬರದೇ ಇರುವ ಹಾಗೆ ತುಂಬ ಅನುಕೂಲಕರವಾದಂಥ ಒಂದು ಲಸಿಕಾ ಕಾರ್ಯಕ್ರಮ ನಾವು ಕಾಲ ಕಾಲಕ್ಕೆ ಹಾಕಿಕೊಡ್ತೀವಿ.
ಆಮೇಲೆ ಮುಖ್ಯವಾಗಿ ಇನ್ನೊಂದು ರೋಗ ತಮಗೆಲ್ಲ ಗೊತ್ತಿರ್ಬೋದು, ಕಂದು ರೋಗ ಅಂತೇಳಿ. ಅಂದರೆ ಅಬಾರ್ಷನ್ ಆಗ್ತಕ್ಕಂಥ ಒಂದು ರೋಗ. ಇದು ಮುಖ್ಯವಾಗಿ ಹೆಣ್ಣು ಕರುಗಳಲ್ಲಿ, 4ರಿಂದ 8 ತಿಂಗಳ ಹೆಣ್ಣು ಕರುಗಳಲ್ಲಿ ನಾವು ಆಯ್ಕೆ ಮಾಡ್ತೀವಿ. ನಮ್ಮ ಪಶುಸಖಿಗಳ ಮುಖಾಂತರ ಆಗಿರ್ಬೋದು ಅಥವಾ ನಮ್ಮ ಇಲಾಖೆ ಸಿಬ್ಬಂದಿಗಳ ಮುಖಾಂತರ ಆಗಿರ್ಬೋದು, ಆ ಊರ ಎಷ್ಟು ಹೆಣ್ಣು ಕರುಗಳು ಅದಾವ ಅನ್ನೋದು 4ರಿಂದ 8 ತಿಂಗಳ ಹೆಣ್ಣು ಕರುಗಳನ್ನು ಸರ್ವೆ ಮಾಡಿ ಅವನ್ನ ಲಿಸ್ಟ್ ಮಾಡಿ ನಂತರ ದಿನಗಳಲ್ಲಿ ಅವುಗಳಿಗೆ ಈ ಬೃಷಲ ಅಂದರೆ ಕಂದು ರೋಗದ ಲಸಿಕೆಯನ್ನು ಮನೆ ಮನೆಗೆ ಹೋಗಿ ಹಾಕ್ತಕ್ಕಂಥ ಕಾರ್ಯಕ್ರಮ ಈಗಾಗಲೇ ನಮ್ಮಲ್ಲಿ ಚಾಲ್ತಿ ಇದೆ ಮತ್ತು ಇದು ಹೀಗೆ ಪ್ರತಿ ವರ್ಷ ಕಂಟಿನ್ಯೂ ಆಗ್ತಾ ಇರುತ್ತೆ. ಆಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಹುಚ್ಚು ನಾಯಿ ರೋಗ. ಇತ್ತೀಚಿನ ದಿನಗಳಲ್ಲಿ ಹುಚ್ಚು ನಾಯಿ ರೋಗದ ಹಾವಳಿ ಬಹಳ ವಿಪರೀತವಾಗಿದೆ. ಇದು ಒಂದು ಸಲ ಬಂತು ಅಂದರೆ ಅದಕ್ಕೆ ಯಾವುದೇ ತೆರನಾದ ಚಿಕಿತ್ಸೆ ಇಲ್ಲ, ಸಾವು ಕಟ್ಟಿಟ್ಟ ಬುತ್ತಿ. ನಾಯಿ ಕಡಿದ್ರೆ ಸಾವು ಅಂತ ಹೇಳಕತ್ತಿಲ್ಲ. ರೋಗ ಬಂದ ಮೇಲೆ ರೋಗದ ಲಕ್ಷಣಗಳು ಕಂಡು ಕೂಡಲೇ ಯಾವುದೇ ತೆರನಾದ ಚಿಕಿತ್ಸೆ ಫಲಕಾರಿ ಆಗೋದೇ ಇಲ್ಲ, ಸಾವು ಕಟ್ಟಿಟ್ಟ ಬುತ್ತಿ. ಹೀಗಾಗಿ ರಬಿಸಿದ ವಿರುದ್ಧ ನಮ್ಮ ಇಲಾಖೆ ವತಿಯಿಂದ ಎಲ್ಲ ಅಂದ್ರೆ ಸಾಕು ನಾಯಿಗಳಿಗೆ ಆಗಿರ್ಬೋದು ಅಥವಾ ಬೀದಿ ನಾಯಿಗಳಿಗೆ ಆಗಿರ್ಬೋದು, ಅವಕ್ಕೂನ ನಮ್ಮ ಇಲಾಖೆ ಸಿಬ್ಬಂದಿಗಳಿಗೆ ಸಂಪರ್ಕಿಸಿದಾಗ ಅಥವಾ ನಮ್ಮ ಪಶು ಚಿಕಿತ್ಸಾಲಯದಲ್ಲಿ ತೆಗೆದುಕೊಂಡು ಬಂದಾಗ ಉಚಿತವಾಗಿ ನಾವು ರೇಬಿಸ್ ಲಸಿಕಾ ಕಾರ್ಯಕ್ರಮವನ್ನು ಹಾಕ್ತಾ ಇದ್ದೀವಿ. ಈಗೂ ಕೂಡ ನಮ್ಮ ಕಡೆ ಸ್ಟಾಕ್ ಇದೆ. ತಾವು ಯಾರಾದರೂ ತೆಗೆದುಕೊಂಡು ಬಂದರೆ ಅವುಗಳು ನಮಗೆ ಉಚಿತವಾಗಿ ರೇಬಿಸ್ ಲಸಿಕೆಯನ್ನು ಹಾಕ್ತೀವಿ. Thank you, ಧನ್ಯವಾದಗಳು.